ಅದೃಷ್ಟವಂತ ಮಕ್ಕಳ ಹನ್ನೊಂದು ವಿಶೇಷ ಲಕ್ಷಣಗಳು ನಿಮ್ಮ ಮಗು ಅದೃಷ್ಟವಂತ ಮಗು ಹೌದೋ ಅಲ್ವೋ ಎಂದು ತಿಳಿಯಬೇಕಾ ತಪ್ಪದೆ ಕೊನೆಯವರೆಗೂ ನೋಡಿ ನಮ್ಮ ಪ್ರಾಚೀನ ಶಾಸ್ತ್ರಗಳು ಪುರಾಣಗಳು ಮತ್ತು ಸಾಮುದ್ರಿಕ ವಿಜ್ಞಾನದಲ್ಲಿ ಅದೃಷ್ಟವಂತ ಮಕ್ಕಳು ತಮ್ಮ ದೇಹದಲ್ಲಿ ಕೆಲವು ವಿಶೇಷ ಲಕ್ಷಣಗಳು ಮತ್ತು ಗುರುತುಗಳನ್ನು ಹೊಂದಿರುತ್ತಾರೆ ಎಂದು ಹೇಳಲಾಗಿದೆ ಒಂದು ಪಾದದ ಅಡಿಭಾಗದಲ್ಲಿ ಶುಭ ಮಗು ಜನಿಸಿದಾಗ ಅದರ ಪಾದದ ಅಡಿಭಾಗದಲ್ಲಿ ಚಕ್ರ ಡಿಸ್ಕ್ ಕಮಲ ಶಂಖ ಅಥವಾ ಮೀನಿನಂತಹ ಶುಭ ಚಿಹ್ನೆಗಳು ಅಥವಾ ಗುರುತುಗಳು ಇದ್ದರೆ ಆ ಮಗು ಬಹಳ ಅದೃಷ್ಟಶಾಲಿ ಮತ್ತು ರಾಜಯೋಗವನ್ನು ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ ಇವರು ತಮ್ಮ ಕುಟುಂಬದ ಕೀರ್ತಿ ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತಾರೆ ಎರಡು ಉದ್ದವಾದ ಕೈ ಮತ್ತು ಕಾಲ್ಬೆರಳುಗಳು ಮಗುವಿನ ಕೈ ಮತ್ತು ಕಾಲ್ಬೆರಳುಗಳು ಉದ್ದವಾಗಿದ್ದು ನೇರವಾಗಿ ಮತ್ತು ಸುಂದರವಾಗಿ ಆಕಾರಗೊಂಡಿದ್ದರೆ ಅಂತಹ ಮಕ್ಕಳು ಬಹಳ ಅದೃಷ್ಟವಂತರು ಮತ್ತು ಬುದ್ಧಿವಂತರೂ ಆಗಿರುತ್ತಾರೆ ಇವರು ತಮ್ಮ ಜೀವನದಲ್ಲಿ ಸುಲಭವಾಗಿ ಯಶಸ್ಸನ್ನು ಸಾಧಿಸುತ್ತಾರೆ ಮೂರು ಅಂಗೈಯಲ್ಲಿ ಸ್ಪಷ್ಟವಾದ ರೇಖೆಗಳು ಮಗುವಿನ ಅಂಗೈಯಲ್ಲಿರುವ ಜೀವನ ರೇಖೆ ಅದೃಷ್ಟರೇಖೆ ಸಂಪತ್ತಿನ ರೇಖೆಗಳು ಜನನದ ಸಮಯದಲ್ಲಿಯೇ ಸ್ಪಷ್ಟವಾಗಿ ಆಳವಾಗಿ ಮತ್ತು ಯಾವುದೇ ಛೇದನಗಳಿಲ್ಲದೆ ಇದ್ದರೆ ಇದು ಅತ್ಯಂತ ಶುಭ ಸಂಕೇತ ಅಂತಹ ಮಕ್ಕಳು ಉತ್ತಮ ಭವಿಷ್ಯ ಮತ್ತು ಅದೃಷ್ಟವನ್ನು ಹೊಂದಿರುತ್ತಾರೆ ನಾಲ್ಕು ಬಲ ಅಂಗೈ ಅಥವಾ ಪಾದದ ಮೇಲೆ ಮಚ್ಚೆ ಮಗುವಿನ ಬಲ ಅಂಗೈ ಅಥವಾ ಬಲ ಪಾದದ ಅಡಿಭಾಗದಲ್ಲಿ ಸ್ಪಷ್ಟವಾದ ಮಚ್ಚೆ ಇದ್ದರೆ ಇದು ಬಹಳ ಅದೃಷ್ಟದ ಸಂಕೇತ ಅಂತಹ ಮಕ್ಕಳು ತಮ್ಮ ಜೀವನದಲ್ಲಿ ಎಂದಿಗೂ ಹಣಕಾಸಿನ ತೊಂದರೆ ಎದುರಿಸುವುದಿಲ್ಲ ಮತ್ತು ಕುಟುಂಬಕ್ಕೆ ಸಮೃದ್ಧಿಯನ್ನು ತರುತ್ತಾರೆ ಐದು ವಿಶಾಲವಾದ ಕಾಂತಿಯುತ ಕಣ್ಣುಗಳು ಮಗುವಿನ ಕಣ್ಣುಗಳು ದೊಡ್ಡದಾಗಿದ್ದು ವಿಶಾಲವಾಗಿ ಕಾಂತಿಯುತವಾಗಿ ಮತ್ತು ಆಳವಾಗಿ ನೋಡುತ್ತಿದ್ದರೆ ಅಂತಹ ಮಕ್ಕಳು ಬಹಳ ಬುದ್ಧಿವಂತರು ಪ್ರಾಮಾಣಿಕರು ಮತ್ತು ಅದೃಷ್ಟವಂತರು ಇವರು ತಮ್ಮ ಜೀವನದಲ್ಲಿ ಜ್ಞಾನ ಸಂಪತ್ತು ಮತ್ತು ಗೌರವವನ್ನು ಗಳಿಸುತ್ತಾರೆ ಆರು ಶುಭ ಆಕಾರದ ಕಿವಿಗಳು ಮಗುವಿನ ಕಿವಿಗಳು ಉತ್ತಮ ಆಕಾರದಲ್ಲಿ ದೇಹಕ್ಕೆ ಸರಿಯಾದ ಅನುಪಾತದಲ್ಲಿ ಮತ್ತು ಕಿವಿಯ ಕೆಳಗಿನ ಭಾಗ ಪಾಳಿ ಸ್ವಲ್ಪ ದಪ್ಪವಾಗಿದ್ದು ಜೋತುಬಿದ್ದಂತೆ ಇದ್ದರೆ ಇದು ಅದೃಷ್ಟ ಆರೋಗ್ಯ ಮತ್ತು ದೀರ್ಘಾಯುಷ್ಯದ ಸಂಕೇತ ಏಳು ಸ್ಪಷ್ಟ ಮತ್ತು ಆಳವಾದ ಹೊಕ್ಕುಳು ಮಗುವಿನ ಹೊಕ್ಕುಳು ಸ್ಪಷ್ಟವಾಗಿ ಮಧ್ಯದಲ್ಲಿ ಮತ್ತು ಸ್ವಲ್ಪ ಆಳವಾಗಿದ್ದರೆ ಇದು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ವಿಶೇಷವಾಗಿ ಆಳವಾದ ಹೊಕ್ಕುಳು ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ ಎಂದು ನಂಬಿಕೆ ಎಂಟು ಹಿತವಾದ ಅಳು ಅಥವಾ ಸ್ಪಷ್ಟ ಧ್ವನಿ ಮಗು ಅಳುವಾಗ ಕರ್ಕಶವಾಗಿ ಅಳದೆ ಹಿತವಾದ ಧ್ವನಿಯಲ್ಲಿ ಅಳುತ್ತಿದ್ದರೆ ಅಥವಾ ಚಿಕ್ಕ ವಯಸ್ಸಿನಲ್ಲಿಯೇ ಸ್ಪಷ್ಟ ಮತ್ತು ಇಂಪಾದ ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದರೆ ಅಂತಹ ಮಕ್ಕಳು ತಮ್ಮ ಮಾತಿನಿಂದ ಜನರನ್ನು ಗೆಲ್ಲುತ್ತಾರೆ ಮತ್ತು ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ ಒಂಬತ್ತು ತಲೆಯ ಮೇಲೆ ಶುಭ ಆಕಾರದ ಸುಳಿ ಮಗುವಿನ ತಲೆಯ ಮೇಲೆ ಕೂದಲು ಸುಳಿಯುವ ಆಕಾರವು ಒಂದೇ ಆಗಿದ್ದು ಅದು ದಕ್ಷಿಣಾವರ್ತವಾಗಿ ಇದ್ದರೆ ಅಥವಾ ಯಾವುದಾದರೂ ಶುಭ ಚಿಹ್ನೆಯಂತೆ ಕಾಣಿಸಿದರೆ ಇದು ಬಹಳ ಅದೃಷ್ಟದ ಸಂಕೇತ ಇಂತಹ ಮಕ್ಕಳು ಜೀವನದಲ್ಲಿ ಪ್ರಗತಿ ಹೊಂದುತ್ತಾರೆ ಹತ್ತು ಶಾಂತ ಸ್ವಭಾವ ಮತ್ತು ಆಗಾಗ್ಗೆ ನಗುವುದು ಮಗು ಅತಿರೇಕವಾಗಿ ಅಥವಾ ಅನಾರೋಗ್ಯದಿಂದ ಅಳದೆ ಸಾಮಾನ್ಯವಾಗಿ ಶಾಂತ ಸ್ವಭಾವವನ್ನು ಹೊಂದಿದ್ದು ಜನರೊಂದಿಗೆ ಬೆರೆಯುವಾಗ ಅಥವಾ ನೋಡಿದಾಗ ಆಗಾಗ್ಗೆ ನಗುತ್ತಿದ್ದರೆ ಇದು ಮಗುವಿನ ಉತ್ತಮ ಆರೋಗ್ಯ ಅದೃಷ್ಟದ ಸಂಕೇತ ಇಂತಹ ಮಕ್ಕಳು ಸುತ್ತಮುತ್ತಲಲ್ಲಿ ಸಂತೋಷ ಮತ್ತು ಸಕಾರಾತ್ಮಕತೆಯನ್ನು ಹರಡುತ್ತಾರೆ ಹನ್ನೊಂದು ಸರಿಯಾದ ಸಮಯಕ್ಕೆ ಅಥವಾ ಬೇಗನೆ ಹಲ್ಲುಗಳು ಬರುವುದು ಮಗುವಿಗೆ ವೈದ್ಯಕೀಯವಾಗಿ ಆರೋಗ್ಯಕರವೆಂದು ಪರಿಗಣಿಸುವ ಸಮಯಕ್ಕೆ ಸರಿಯಾಗಿ ಅಥವಾ ಅದಕ್ಕಿಂತ ಸ್ವಲ್ಪ ಬೇಗನೆ ಹಲ್ಲುಗಳು ಬರಲು ಪ್ರಾರಂಭಿಸಿದರೆ ಇದು ಮಗುವಿನ ಉತ್ತಮ ಆರೋಗ್ಯ ದೃಢತೆ ಮತ್ತು ಜೀವನದಲ್ಲಿ ಮುನ್ನುವಡುವ ವೇಗವನ್ನು ಸೂಚಿಸುತ್ತದೆ ಇದು ಅದೃಷ್ಟಕ್ಕೆ ಸಂಬಂಧಿಸಿದೆ ಎಂದು ನಂಬಿಕೆ ಈ ಲಕ್ಷಣಗಳು ನಿಮ್ಮ ಮಕ್ಕಳ ಶುಭ ಭವಿಷ್ಯವನ್ನು ಮತ್ತು ನಿಮ್ಮ ಕುಟುಂಬಕ್ಕೆ ಅವರು ತರುವ ಅದೃಷ್ಟವನ್ನು ಸೂಚಿಸುತ್ತವೆ ಎಂದು ನಮ್ಮ ಪ್ರಾಚೀನ ನಂಬಿಕೆಗಳು ಹೇಳುತ್ತವೆ ಇಷ್ಟವಾದಲ್ಲಿ ಲೈಕ್ ಮಾಡಿ ನಮ್ಮ ಕಥಾಸಲಾ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಕುಟುಂಬದೊಂದಿಗೆ ಹಂಚಿಕೊಳ್ಳಿ